ಜಗದೊಳಗೆ ಮೊದಲು ಜನಿಸಿದಳು, ಹುಡುಕಿದರೆ ಮೂಲ ಸಿಗದಯ್ಯ, ದಡವಿರದ ಕರುಣೆ ಕಡಲಿವಳು, ಗುಡಿರದ ದೇವಿ ವಳಯ್ಯ.
ನಾಲ್ಕು ಜನ ಆತ್ಮೀಯ ಸ್ನೇಹಿತರು. ಸೊ ತಂದೆ ತಾಯಿ ಹತ್ರ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಹೇಳಿ ಅವ್ರು ಹೋಗಿದ್ದು ಮುತ್ತತ್ತಿ ಫಾಲ್ಸ್ಗೆ. ಸೊ ಮುತ್ತತ್ತಿ ಫಾಲ್ಸ್ ಅಲ್ಲಿ ನಿಜವಾಗ್ಲೂ ಏನಾಯ್ತು ಅಂತ ಗೊತ್ತಿಲ್ಲ.
ಮನಸ್ಸು ಮಗು ತರ ಪ್ರೀತಿಯಲಿ.
ಮನೆಯಿಂದ ಟ್ರಿಪ್ ಹೋಗ್ತೀವಿ ಅಂತ ಹೇಳಿ ಹೋಗುವಂತ ಯುವಕರು ಪ್ರತಿಯೊಬ್ರು ಕೂಡ ಈ ವಿಡಿಯೋನ ನೋಡ್ಬೇಕು, ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಬೇಕು. ನಿಜವಾಗ್ಲೂ ಅವರ ಒಂದು ದುರ್ಸ್ಥಿತಿ ಇದೆಯಲ್ಲ, ಇವತ್ತು ಅವರ ತಂದೆ ತಾಯಿ ಆ ಕಣ್ಣೀರಲ್ಲಿ ಕೈ ತೊಳಿತಿದಾರಲ್ಲ, ಆ ಒಂದು ದುರ್ಸ್ಥಿತಿ ಯಾವ ತಂದೆ ತಾಯಿಗೂ ಬರಬಾರ್ದು ಸ್ನೇಹಿತರೆ.
ಒಂದು ದಿನ ಒಂದು ನೈಟ್ ನನ್ನ ಮಗ ನನ್ನ ಬಿಟ್ಟಿರ್ತಿರ್ಲಿಲ್ಲ. ಅವತ್ತೊಂದು ದಿವಸ ಹೋಗ್ಬಿಟ್ಟು ಅವತ್ತಿಂದ ಇಲ್ಲಿವರೆಗೂ ಅವ್ನು ಸಿಕ್ಕೇ ಇಲ್ಲ ನನಗೆ, ನನ್ನ ಜೊತೆ ಸೇರೇ ಇಲ್ಲ. ಎಂತನಾರ ಕಳ್ಳ ಅಂತೋನು ಇಂತೋನು ಆಗಿದ್ರೆ ನನಗೆ ಇಷ್ಟು ಪ್ರೀತಿ ಇರ್ತಿರ್ಲಿಲ್ವೇನೋ, ಹೊಂಟೋಗೋದೇನೋ ಅಂದರೆ ಮಾತ್ರ ನನ್ನ ಮಗ ಅಷ್ಟು ಒಳ್ಳೆ ಹುಡುಗ. ಆದ್ರಿಂದ ನಾನು ಹುಡ್ಕಾಡ್ತಲ್ಲಿ ಅವನಿಂದನೇ ಕೊನೆ ಉಸಿರು ಎಳೆಯೋಣ ಅಂತ ಕಾಯ್ತಾ ಇದ್ದೀನಿ. 9 ವರ್ಷದಿಂದ ಅವ್ರು ಚೆನ್ನಾಗಿದ್ದಿದ್ರೆ ಒಂದು ಫೋನ್ ನನಗೆ ಮಾಡಿರೋರು. ಅವ್ರಿಗೆ ಜ್ಞಾನನೇ ಸರಿ ಇಲ್ಲ ಅಂತ ನನ್ಗೆ ಅನಿಸ್ತಾ ಇರೋದು. ಸಿಕ್ಕೇ ಸಿಗ್ತಾರೆ, ನಂಬಿಕೆ ಮೇಲೆ ಕಾಯ್ತಾ ಇದ್ದೀನಪ್ಪ ನಾನು.
ಖಂಡಿತ ನಂಬಿಕೆ ಸುಳ್ಳಾಗದ್ ಬೇಡ ತಾಯಿ. 9 ವರ್ಷಗಳಾದ್ರೂ ಕೂಡ ಮಗ ಮತ್ತೆ ಮನೆಗೆ ಬಂದೇ ಬರ್ತಾನೆ ಅಂತ ತಾಯಿ ಕಾಯ್ತಾ ಕೂತಿದ್ದಾರೆ, ತಂದೆ ಕಾಯ್ತಾ ಕೂತಿದ್ದಾರೆ, ತಂಗಿ ಕಾಯ್ತಾ ಕೂತಿದ್ದಾರೆ. ಸೊ ಬಹಳ ನೋವಾಗತ್ತೆ ಅಲ್ವಾ ಇಂಥ ವಿಚಾರಗಳನ್ನ ಕೇಳಿದಾಗ.
ಜಗತ್ತು ಗೋ ಜನನಿ ಜೀವದ ಜೀವತಾಯಿ, ಬ್ರಹ್ಮ ವಿಷ್ಣು ಶಿವಾಯದೆ ಹಾಲು ಕುಡಿದರೋ, ಅಮ್ಮ ನೀನೇ ದೈವ ಅಂತ ಕಾಲು ಮುಗಿದರೋ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಸ್ನೇಹಿತರೆ, ಇವತ್ತು ನಾವು ಜಯಮ್ಮ ಅವ್ರ ಹತ್ರ ಇದ್ದೀವಿ. ಸೊ ನೋಡಿ, ಸಂತೋಷ್ ಕುಮಾರ್ ಅವ್ರ ಫೋಟೋನ ಇವ್ರು ಇಟ್ಕೊಂಡಿದ್ದಾರೆ. ಇದು ನಿಜವಾಗ್ಲೂ ಮತ್ತೆ ಜೀವಂತವಾಗಿ ಇದೇ ಮಡಿಲಿಗೆ, ಇದೇ ಕೈಗೆ, ಇದೇ ರೀತಿ ಸಿಗ್ಲಿ ಅನ್ನೋದು ನನ್ನ ಆಸೆ. ಅಮ್ಮ, ನಿಮ್ಮ ಮಗ ಕಾಣೆಯಾಗಿ ಎಷ್ಟು ವರ್ಷಗಳಾಯ್ತು ತಾಯಿ?
ಈ ಕಡೆ ಶ್ರವಣ ಬಂದ್ರೆ 10 ವರ್ಷ ಆಯ್ತು.
10 ವರ್ಷಗಳು.
ಹೌದು.
10 ವರ್ಷಗಳಿಂದ ಮಗ ಬಂದೇ ಬರ್ತಾನೆ ಅನ್ನೋ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದಾರೆ.
ನನಗ್ ನಂಬಿಕೆ ಐತೆ ಸ್ವಾಮಿ, ಬಂದೇ ಬರ್ತಾನೆ ಅವನು ಅಂತ.
ಹೇಗೆ ಅಮ್ಮ, ಹೇಗೆ ಈಗ ಮಗ ಏನಂತ ಹೇಳ್ಬಿಟ್ಟು ನಿಮ್ಗೆ ಹೋದ್ರು, ಎಲ್ಲಿಗೆ ಹೋದ್ರು ಅವರು?
ಇದು ಅವರು ಸಣ್ಣದಾಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು. ಅದು ಓಪನಿಂಗ್ ಇತ್ತು, ಓಪನ್ ಎಲ್ಲ ಆಯ್ತು, ನಾಳೆಯಿಂದ ಎಲ್ಲ ಓಪನ್ ಮಾಡ್ಬೇಕು ಅಂತ ಇದ್ರು. ಅವ್ರೇನೋ ಫ್ರೆಂಡ್ಸ್ ಕರೆದ್ರು ಅಂದ್ಬಿಟ್ಟು ಮುತ್ತತ್ತಿಗೆ ಹೋದ್ರು, ಆಂಜನೇಯನ ದೇವಸ್ಥಾನಕ್ಕೆ.
ಆಂಜನೇಯನ ದೇವಸ್ಥಾನಕ್ಕೆ
11 ಜನ ಹೋಯ್ತಾ ಇದೀವಿ ಅಂತ ಹೇಳಿದ್ರು. ಆಮೇಲೆ ಆಯ್ತು ಅಂತ ಹೋದ್ಮೇಲೆ ಅಲ್ಲಿ ಎಲ್ಲ ನೈಟ್ ಇದ್ಬಿಟ್ಟು ಬೆಳಗ್ಗೆಗೆ ಬೆಳಗ್ಗೆನೆ ನದಿ ದಡಕ್ಕೆ ಹೋಗವ್ರೆ.
ಎಷ್ಟು ಜನ ಹೋದ್ರು ನದಿ ದಡಕ್ಕೆ?
4 ಜನ ಹೋಗಿದ್ದಾರೆ. 4 ಜನದಲ್ಲಿ ಒಬ್ರಿಗೊಬ್ರು ಕೈ ಹಿಡ್ಕೊಂಡು ಆಚೆ ಏನೋ ದೇವಸ್ಥಾನ ಐತೆ ನೋಡೋಣ ಅಂತ ಹೋದ್ರಂತೆ. ಈಜ್ಕೊಂಡು ಹೋಗಿಲ್ಲ ಅವರು, ಈಜಿದ್ರಾರ ಹೋಗಿರೋನು. ಅದ್ರೊಳಗೆ ಇಬ್ರಿಗೆ ಈಜ್ ಬರ್ತಾ ಇರ್ಲಿಲ್ವಂತೆ. ಅವ್ರು ಹೇಳಿದ್ದು ನಮ್ಗೆ, ನಾವು ಕೇಳಿದ್ದು.
ಈಗ 4 ಜನ ಇವ್ರಿಗೆ ಈಜು ಬರ್ತಾ ಇತ್ತೋ ಇಲ್ವೋ ನಿಮ್ಗೂ ಸರಿಯಾಗಿ ಗೊತ್ತಿಲ್ಲ, ಆದ್ರೆ ನಿಮ್ಮ ಮಗನಿಗೆ ಬರ್ತಾ ಇತ್ತು.
ಹ್ಞೂ, ಗೊತ್ತಿಲ್ಲ. ನಮ್ಮ ಮಗನ್ ಗೊತ್ತಾಯ್ತು.
4 ಜನನು ನೀರೊಳಗೆ ಮುಳುಗೋಗ್ಬಿಟ್ರು.
ಹ್ಞೂ,
ಸೊ 4 ಜನರಲ್ಲಿ ಎಷ್ಟು ಜನ ನಿಮ್ಗೆ ಜೀವಂತವಾಗಿ ಸಿಕ್ಕಿದ್ರು?
ಒಬ್ಬರು ಬಚಾವಾಗಿ ಬಂಡೆ ಮೇಲೆ ಕೂತಿದ್ರಂತೆ.
ಒಬ್ಬರು ಮಾತ್ರ.
ಹ್ಞೂ ಹ್ಞೂ
ಸ್ನೇಹಿತರೆ, ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಮುತ್ತತ್ತಿ ಫಾರೆಸ್ಟ್ಗೆ ಹೋದಂತ 11 ಜನರಲ್ಲಿ 4 ಜನ ಈಜಲಿಕ್ಕೆ ಅಂತ ಹೋಗ್ತಾರೆ.
ಹ್ಞೂ
ಸೊ ಏನಕ್ಕೆ ಹೋಗಿದ್ರು ಅಂತ ಗೊತ್ತಿಲ್ಲ, ಈಜ್ಬೇಕು ಅಂತ ಹೋಗ್ತಾರೆ.
ಹ್ಞೂ
ಸೊ 4 ಜನರಲ್ಲಿ 4 ಜನನು ಕೂಡ ನೀರೊಳಗೆ ಮುಳುಗೋಗ್ತಾರೆ. ಅದರಲ್ಲಿ ಒಬ್ರು ಬಚಾವಾಗಿ ಆಚೆ ಬರ್ತಾರೆ. ಸೊ ಒಬ್ರು ಬಚಾವಾಗಿ ಆಚೆ ಬಂದ ಮೇಲೆ ನಿಮ್ಗೆ ವಿಷಯ ಗೊತ್ತಾಯ್ತಾ?
ವಿಷಯ ಗೊತ್ತಾಯಿತು. ಫೋನ್ ಇದು ಯಾರೋ ಫ್ರೆಂಡ್ಸ್ ಬಂದು ಮನೆಗೆ ಹೇಳಿದ್ರು, ಹಿಂಗೆ ಹಿಂಗೆ ಸಂತೋಷ್ ಮಿಸ್ ಆಗೋರೆ ಮಿಸ್ ಆಗೋರೆ ಅಂತ.
ಹಾ
ಆಮೇಲೆ ನಾವೆಲ್ಲ ಹೋದೋ, ನಮ್ಮ ಮನೆಯವರು ಪೊಲೀಸ್ ಇಲಾಖೆಯಲ್ಲಿದ್ದರು.
ಹ್ಮ್ ಹಾ
ಅವರೆಲ್ಲ ಅವರು ಇದು ಪೊಲೀಸವರೆಲ್ಲ ಎಲ್ಪ್ ಮಾಡಿದ್ರು ನಮ್ಮ ಮನೆಯವ್ರಿಗೆ.
ಹುಡುಕಾಟ ನಡೆಸಿದ್ರು.
ಹುಡ್ಕಾಡ್ದೋ ಎಲ್ಲ ಮಾಡ್ದೋ. ಏನು ಮಾಡಿದ್ರು, 15 ದಿವಸ ಹುಡ್ಕಾಡವ್ರೆ.
ಎಷ್ಟು ದಿನಗಳ ಕಾಲ ಹುಡುಕಾಟ ನಡೆಸಿದ್ರು ತಾಯಿ? 15 ದಿವಸ ಹುಡುಕಾಡಿದ್ರಿ.
15 ದಿನ
ಆದ್ರೆ ಮಾರನೇ ದಿವಸಕ್ಕೆ ನಿಮಗೆ ಬಾಡಿ ಸಿಕ್ತಾ?
ಅವ್ರದ್ದು 2 ಸಿಕ್ತು, ನಮ್ಮ ಮಗಂದೇನು ಸಿಗಲಿಲ್ಲ. ಒಬ್ಬ ಬಚಾವಾಗಿ ಬಂದ.
ಸಿಕ್ಕಿಲ್ಲ. ಸ್ನೇಹಿತರೆ, ಆ ನದಿಯಲ್ಲಿ ಬಿದ್ದ ನಂತರ ಬರೋಬ್ಬರಿ 15 ದಿವಸಗಳ ಕಾಲ ಹುಡುಕಾಟ, ಅಂದ್ರೆ ಮೃತದೇಹಕ್ಕಾಗಿ ಹುಡುಕಾಟ ನಡೆಸ್ತಾರೆ.
ಹ್ಞೂ ಹ್ಞೂ ಹೌದು,
ಅದರಲ್ಲಿ ಇಬ್ಬರ ಮೃತದೇಹ ಸಿಗುತ್ತೆ, ಆದ್ರೆ ಇವರ ಮಗನ ಮೃತದೇಹ ಸಿಗೋದಿಲ್ಲ.
ಸಿಕ್ಕಿಲ್ಲ.
15 ದಿವಸಗಳ ಕಾಲ ಹುಡುಕಾಟ ನಡೆಸಿದ್ರು ಕೂಡ ಮೃತದೇಹ ಸಿಗೋದಿಲ್ಲ.
ಹ್ಞೂ
ಆದ್ರೂ ಕೂಡ ಇವ್ರಿಗೆ ಕಟ್ಟೆ ಕಡದಾಗಿ ಕಾಡ್ತಿರೋ ಪ್ರಶ್ನೆ ಏನಂತಂದ್ರೆ, ನನ್ನ ಮಗ ನೀರೊಳ್ಳಿ ಮುಳುಗಿ ಸತ್ತೋಗಿದ್ದಿದ್ರೆ ಅಟ್ಲೀಸ್ಟ್ ಕೊನೆ ಪಕ್ಷ ಮೃತದೇಹನಾದ್ರೂ
ಸಿಗ್ತಾ ಇತ್ತು.
ಸಿಗ್ಬೇಕಾಗಿತ್ತು ಅಂತ. ಆದ್ರೆ ಸಿಕ್ಕಿಲ್ಲ, ಎಲ್ಲೋದ ನನ್ನ ಮಗ ಅನ್ನೋದು ಅವ್ರಿಗೆ ತುಂಬಾ ಕಾಡ್ತಾ ಇದೆ.
ಹೌದು, ದಡದಲ್ಲಿ ಅಲ್ಲಿ ಇಲ್ಲಿ ಅಕ್ಕಪಕ್ಕದ ಹಳ್ಳಿಲಿ ವಿಚಾರಿಸಿದಾಗ ಅವರು ಸಂತೋಷ್ ಆಚೆ ಹೋಗಿದ್ದು ನೋಡ್ದು ಅಂತ ಅಲ್ಲಿ ಇದ್ದಿದ್ದ ಜನ ಹೇಳಿದ್ರು.
ಸೊ ಅವತ್ತ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಕ್ಕಪಕ್ಕದ ಹಳ್ಳಿಲಿ ವಿಚಾರಿಸಿದಾಗ್ಲೂ ಒಂದು ಚಡ್ಡಿ ಬನೀನು ಒದ್ದೆ ಬಟ್ಟೆಲಿ ಹೋದ ಒಂದು ಹುಡುಗ ಏನೂ ಮಾತಾಡಲಿಲ್ಲ ಅಂತಲೂ ಹೇಳಿದ್ರು.
ಹ್ಮ್ ಹಾ ಹಾ ಹಾ
ನೀರೊಳಗೆ ಏನಾರ ಬಿದ್ದಾಗ ಶಾಕ್ ಆಗಿ ನನ್ನ ಮಗ ಏನಾರು ತಲೆ ಕೆಟ್ಟೋಗಿದ್ರೆ, ಏನಾರು ಆಗಿದ್ರೆ ಅವನ್ನ ಸೇರಿಸ್ರಪ್ಪ ನನ್ನ ಮಡ್ಲಿಗೆ, ತೋರಿಸ್ರಪ್ಪ ನನ್ನ ಮಗನ್ನ.
ಅಮ್ಮ, ಇವಾಗ 3 ಜನರಲ್ಲಿ ಇಬ್ರು ಡೆತ್ ಆಗ್ಬಿಟ್ರು.
ಹೌದು,
ನಿಮ್ಮ ಮಗ ಬಾಡಿ ಕೂಡ ಸಿಕ್ಲಿಲ್ಲ.
ಸಿಕ್ಕಿಲ್ಲ.
ಅವನು ಆಚೆ ಹೋಗಿದ್ದಾನೆ ಅಂತ ಹೇಳಿರೋದು ಅಲ್ಲಿ ನೋಡಿರ್ತಕ್ಕಂಥವ್ರು ಮಾತ್ರ.
ಜನ ಹೇಳಿದ್ರು, ನಮಗೆ ಗೊತ್ತಿಲ್ಲ.
ಜನ ಹೇಳಿರೋ ನಂಬಿಕೆ ಮೇಲೆ ನೀವು ಹುಡುಕಾಟ ನಡೆಸ್ತಾ ಇದ್ದೀರಾ.
ಹೌದು,
ಅಕಸ್ಮಾತ್ ಡೆತ್ ಆಗಿದ್ರೆ ನಿಮ್ಮ ಮಗನ ಬಾಡಿ ಆದ್ರೂ ಸಿಗ್ಬೇಕಾಗಿತ್ತು, ಸಿಕ್ಕಿಲ್ಲ.
ಸಿಗ್ಬೇಕಾಗಿತ್ತು.
ಸೊ ಇವ್ರು ಆಚೆ ಹೋಗಿದ್ದಾರೆ ಅಂದ್ರೆ 9 ವರ್ಷಗಳ ಕಾಲ ಏನ್ ಮಾಡ್ತಿದ್ದಾರೆ?
ಇಲ್ಲ, ಸಿಕ್ಕಿಲ್ಲ. ಹ್ಞೂ
ಬರ್ಬೋದಿತ್ತಲ್ಲ.
ಅವ್ರಿಗೆ ನೀರೊಳಗೆ ಬಿದ್ದಿದ್ದಾಗ ಪ್ರಜ್ಞೆ ಹೋಗಿದೆ ಅಂತ ನನಗನ್ನಿಸ್ತದೆ.
ಹಾ ಹಾ ಹಾ
ಒಂದು ದಿನ ಒಂದು ನೈಟ್ ನನ್ನ ಮಗ ನನ್ನ ಬಿಟ್ಟಿರ್ತಿರ್ಲಿಲ್ಲ. ಅವತ್ತೊಂದು ದಿವಸ ಹೋಗ್ಬಿಟ್ಟು ಅವತ್ತಿಂದ ಇಲ್ಲಿವರೆಗೂ ಅವನು ಸಿಕ್ಕೇ ಇಲ್ಲ ನನಗೆ, ನನ್ನ ಜೊತೆ ಸೇರೇ ಇಲ್ಲ.
ಹ್ಮ್
ಅದರಿಂದ ಅವನು ಜ್ಞಾನ ಚೆನ್ನಾಗಿದ್ರೆ ಬಂದು ನನ್ನ ಮಡ್ಲು ಸೇರಿರೋನು. ಅವನು ಜ್ಞಾನ ಚೆನ್ನಾಗಿಲ್ಲ. ಯಾರಾದರೂ ನೋಡಿದವರು ಈ ಫೋಟೋದಲ್ಲಿ 9 ವರ್ಷ ಆಗೈತೆ, ಅವಾಗ ಹೆಂಗಿದ ಇವಾಗ ಹೆಂಗೋನೆ ಅಂತ ನನಗೆ ಗೊತ್ತಿಲ್ಲ. ಯಾರಾದರೂ ಅಬ್ಸರ್ವ್ ಮಾಡಿದ್ರೆ ದೇವ್ರ ದಯದಿಂದ ನನ್ನ ಮಗನ ನನಗೆ ಸೇರ್ಸೋಕ್ಕೆ, ಫೋನ್ ಮಾಡೋಕ್ಕೆ, ಯೋಗಿಯವ್ರಿಗೆ ತಿಳಿಸೋಕ್ಕೆ ಸಹಾಯ ಮಾಡಿಕೊಡ್ರಪ್ಪ.
ತಾಯಿ, ನನಗಂತೂ ನಿಮಗೆ ನಿಮ್ಮ ಮಡ್ಲಿಗೆ ನಿಮ್ಮ ಮಗನ ಸೇರಿಸ್ಬೇಕು ಅನ್ನೋ ಒಂದು ಖಂಡಿತ ಆಸೆ ಇದೆ. ಆದರೆ 9 ವರ್ಷಗಳಿಂದ ಮಗ ಬಂದೇ ಬರ್ತಾನೆ ಅನ್ನೋ ನಿರೀಕ್ಷೆಯಲ್ಲಿ ಕಾಯ್ತಾ ಇದ್ದೀರಲ್ಲ, ಇದೇ ಜಾಗದಲ್ಲಿ ತಾಯಿ ಇದ್ದಿದ್ರೆ ನಿಜವಾಗ್ಲೂ ಹುಡುಕ್ತಿದ್ರ ಮಕ್ಕಳು?
ನನಗೆ ಅಂಥ ಮಗ ಅಲ್ಲಪ್ಪ ಅವರು. ಎಂತನಾರ ಕಳ್ಳ ಅಂತೋನು ಇಂಥೋನು ಆಗಿದ್ರೆ ನನಗಿಷ್ಟು ಪ್ರೀತಿ ಇರ್ತಿರ್ಲಿಲ್ವೇನೋ, ಹೊಂಟೋಗೋದೇನೋ. ಅಂದರೆ ಮಾತ್ರ ನನ್ನ ಮಗ ಅಷ್ಟು ಒಳ್ಳೆ ಹುಡುಗ. ಆದ್ದರಿಂದ ನಾನು ಹುಡ್ಕಾಡ್ತಲ್ಲಿ ಅವನಿಂದನೇ ಕೊನೆ ಉಸಿರು ಎಳೆಯೋಣ ಅಂತ ಕಾಯ್ತಾ ಇದ್ದೀನಿ.
ಈಗ ನಿಮಗೆ ಮಗಳು ಇದ್ದಾಳೆ, ಆ ಮಗಳನ್ನ ನೋಡ್ಕೊಂಡಾದ್ರೂ ಮೊಮ್ಮಕ್ಕಳನ್ನ ನೋಡ್ಕೊಂಡಾದ್ರೂ ಖುಷಿಯಾಗಿರ್ಬೋದಲ್ಲ ನೀವು ಸ್ವಲ್ಪ ದಿನ?
ಇಲ್ಲಪ್ಪ, ಏನು ಮಾಡಿದ್ರು ಅವನ್ ಇದು ಮಾತ್ರ ನೆನಪು ನನಗೆ ಹೋಯ್ತಾ ಇಲ್ಲ.
ನಾನೊಂಥರ ಯೋಚನೆ ಮಾಡ್ತಾ ಇದ್ದೀನಿ. ಅದೇನಪ್ಪ ಅಂತ ಹೇಳಿದ್ರೆ, ಈ 3 ಜನ ನೀರೊಳಗೆ ಬಿದ್ದಿದ ನಂತರ ಇವರಿಬ್ಬರು ಕೂಡ ಬಚಾವಾಗಿ ಇವ್ರಿಗೆಲ್ಲ ಒಂದ್ ಕಡೆ ಅವರಿಬ್ರು ಸತ್ತೋಗಿದಾರ ಅನ್ನೋ ವಿಚಾರ ಗೊತ್ತಾದ ಮೇಲೆ ಇವ್ರಿಗೆಲ್ಲಾದ್ರೂ ಭಯ ಕಾಡಿರ್ಬೋದು ಅನ್ಸುತ್ತೆ. ಸೊ ನಾನು ಮತ್ತೆ ಮನೆಗೆ ಹೋದ್ರೆ ನಮ್ಮ ತಂದೆ ತಾಯಿ ನನ್ನ ಸುಮ್ಮನೆ ಬಿಡ್ತಾರಾ, ಅಥವಾ ನನ್ನನ್ನ ಅವರು ಸತ್ತೋಗಿರೋ ಫ್ಯಾಮಿಲಿಯವರು ಜೀವಂತವಾಗಿ ನನ್ನ ಬಿಡ್ತಾರಾ, ಅಥವಾ ಪೊಲೀಸು ಕಂಪ್ಲೇಂಟು ಜೈಲ್ಗೆ ಏನಾದರೂ ಹಾಕ್ಬಿಟ್ರೆ ಅನ್ನೋ ಭಯದಲ್ಲೂ ಕೂಡ ಇವರು ಇರ್ಬೋದು, ಮನೆಗೆ ಬರದೇ ಇರ್ಬೋದು. ಹಂಗಾಗಿ ಇವರು ದೂರ ಇರ್ಬೋದು, ಎಲ್ಲೋ ಒಂದ್ ಕಡೆ ಕೆಲಸ ಮಾಡ್ಕೊಂಡು ಇರ್ತಾ ಇರ್ಬೋದು. ಯಾಕಂದ್ರೆ ಇವರ ಮೃತದೇಹ ಸಿಕ್ಕಿದ್ದಿದ್ರೆ ಒಂದ್ ವೇಳೆ ಏನೋ ಅವರು ಡೆತ್ ಆಗಿದ್ದಾರೆ ಅಂತ ಭಾವಿಸ್ಬೋದಾಗಿತ್ತು. ಇವರು ಮೃತದೇಹ ಸಿಗದೇ ಇರೋದ್ರಿಂದ ಒಂದು ಆಶಾಕಿರಣ ಏನಪ್ಪಾ ಅಂದ್ರೆ, ಮನೆಯಿಂದ ದೂರ ಇರೋದಕ್ಕೆ ಕಾರಣ ಅವರಿಬ್ರು ಡೆತ್ ಆಗಿರೋದ್ರಿಂದ ಅವರ ಮನೆಯವರು ನಮ್ಮನ್ನ ಸುಮ್ಮನೆ ಬಿಡೋದಿಲ್ಲ, ಅಥವಾ ಪೊಲೀಸ್ ಕಂಪ್ಲೇಂಟ್ ಆದ್ರೆ ಜೈಲು ಇನ್ನೊಂದು ಮತ್ತೊಂದು ಆಗ್ಬೋದು ಅನ್ನೋ ಭಯದಿಂದ ಏನಾದ್ರೂ ಇರ್ಬೋದಾ?
ಹೌದು, ಇರ್ಬೋದು.
ಇದ್ರ ಬಗ್ಗೆ ನನ್ನ ಅನಿಸಿಕೆ ಇದು. ಏನ್ ಹೇಳಕ್ ಇಷ್ಟಪಡ್ತೀರಾ ಇದ್ರ ಬಗ್ಗೆ?
ಹೌದು, ಇರ್ಬೋದು, ಹಂಗೂ ಇರ್ಬೋದು, ಹಿಂಗೂ ಇರ್ಬೋದು. ಅಷ್ಟೊಂದು ಭಯ ಇರಲಿಲ್ಲ ಅವನಿಗೆ.
ಆದ್ರೂ ಇಬ್ರು ಡೆತ್ ಆಗ್ಬಿಟ್ಟಿದಾರಲ್ಲ.
ಡೆತ್ ಆಗ್ಬಿಟ್ಟವ್ರೆ ಅಂತ ಅದು ಭಯ ಐತೇನೋ. ಆದ್ರೂ ಏನೇ ಆದ್ರೂ ನನಗೊಂದು ಫೋನ್ ಆದರೂ ಮಾಡ್ತಾಯಿದ್ರು ಅವರು, ಜ್ಞಾನ ಚೆನ್ನಾಗಿದ್ದಿದ್ರೆ.
ಹ್ಮ್ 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 ನಿಮ್ ಪ್ರಕಾರ ನೀರಿಗೆ ಬಿದ್ದಾಗ ಏನಾದ್ರು ತಲೆಗೆ ಏಟಾದಾಗ ತಲೆಗೇನಾದ್ರೂ ಏಟಾಗಿ
ನನಗೆ ಯಾವ ಮೂಲಕ ತಲೆ ಕೆಟ್ಟಿದೆ. ಹೌದು, ನನ್ನ ಒಂದು ದಿನಕ್ಕೆ ಒಂದು 100 ಸಲ ಫೋನ್ ಮಾಡೋರೇನೋ ನನಗೆ ಆಚೆ ಹೋದಾಗ. ಅಂದರೆ 9 ವರ್ಷದಿಂದ ಅವ್ರು ಚೆನ್ನಾಗಿದ್ದಿದ್ರೆ ಒಂದು ಫೋನ್ ನನಗೆ ಮಾಡಿರೋರು.
ಇವ್ರಿಗೆ ಒಂದು ಭರವಸೆ ಕೊಡ್ತಾ ಇದ್ದೀನಿ, ಸಾಧ್ಯವಾದಷ್ಟು ಆದಷ್ಟು ಬೇಗ ಇವರ ಮಗನನ್ನ ಮಡಿಲಿಗೆ ಸೇರಿಸುವಂತ ಪ್ರಯತ್ನ ಮಾಡೋಣ. ಜೊತೆಗೆ ಅವ್ರೊಂದು ಮಾತು ಹೇಳಿದ್ರು, ಅವನು ಹುಚ್ಚನಾಗಿರ್ಲಿ, ತಿಕ್ಕಲ್ನಾಗಿರ್ಲಿ, ಆತ ಅವನು ಎಂಥದೇ ರೋಗ ಬಂದಿರ್ಲಿ, ಅವನು ನಮಗೆ ಬೇಕು ಅಂತ.
ಒಂದು ಕೈ ಕಾಲು ಏನು ಇಲ್ದಲೇ ಇರಲಿ, ನನ್ನ ಮಗ ನಮ್ಮ ಮನೆಗೆ ಬರೋಂಗೆ ಸಹಾಯ ಮಾಡ್ರಪ್ಪ, ಯಾರಾದರೂ ಹೇಳ್ರಪ್ಪ.
ನೋಡಿ, ತಾಯಿನ ಜಗತ್ತಿನ ಕಣ್ಣು ಅಂತ ನಾನು ಆಗ್ಲೇ ಒಂದು ಪದ ಬಳಕೆ ಮಾಡಿದೆ, ಅದನ್ನ ಸುಮ್ಮನೆ ನಾನು ಹೇಳಲಿಲ್ಲ. ಇದೇ ಜಾಗದಲ್ಲಿ ನೋಡಿ, ಆ ಮಗನ ಸ್ಥಾನದಲ್ಲಿ ಏನಾದರೂ ತಾಯಿ ಇದ್ದಿದ್ರೆ ಹೆಚ್ಚು ಕಮ್ಮಿ ಮಕ್ಕಳು ಬಿಟ್ಟೇ ಬಿಡ್ತಾ ಇದ್ರೇನೋ. ಆದರೆ ತಾಯಿ ಮತ್ತೆ ತಂದೆ ಆದವರು ಬರೋಬ್ಬರಿ 9 ವರ್ಷಗಳಿಂದ ಆಶಾ ಕಣ್ಗಳಿಂದ ಕಾಯ್ತಾ ಇದ್ದಾರೆ ಸಂತೋಷ್ ಕುಮಾರ್ ಅವರು ಮತ್ತೆ ಮನೆಗೆ ಬರ್ತಾರೆ ಅಂತ. ಸೊ ದಯವಿಟ್ಟು ಇದನ್ನು ಯಾರೂ ಕೂಡ ತಪ್ಪಾಗಿ ಭಾವಿಸ್ದೆ ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿಕೊಡಿ.
ನನ್ನ ಕೈಲಾದಂಥ ಸೇವೆಯನ್ನು ನಿಸ್ವಾರ್ಥವಾಗಿ ಮಾಡ್ತಾ ಇವ್ರಿಗೊಂದು ಭರವಸೆಯನ್ನು ಕೊಡ್ತಾ ಇದ್ದೀನಿ. ಆದಷ್ಟು ನಿಮ್ಮೆಲ್ಲರ ಸಹಕಾರದಿಂದ ತಾಯಿ ಕಣ್ಣೀರು ಒರ್ಸೋಂಗಾಗಲಿ. ಸಂತೋಷ್ ಅಣ್ಣವರು ಅಕಸ್ಮಾತಾಗಿ ಏನಾದರೂ ಎಲ್ಲಾದರೂ ಕೆಲಸ ಮಾಡ್ತಿದ್ರೆ, ಇವರಿಂದ ದೂರ ಇದ್ದೇ ಇವ್ರನ್ನೇನಾದರೂ ವೀಕ್ಷಣೆ ಮಾಡ್ತಿದ್ರೆ ದಯವಿಟ್ಟು ಮನೆಗೆ ಬನ್ನಿ. ನಿಮ್ಮ ತಂದೆ ತಾಯಿಯ ಗೋಳಾಟವನ್ನು ನೋಡೋದಕ್ಕಾಗ್ತಾ ಇಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಲ್ಲ, ಈ ವಿಡಿಯೋ ನೋಡಿದ ತಕ್ಷಣ ನೀವೇನಾದರೂ ನಿಜವಾಗ್ಲೂ ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಂಡಿದ್ರೆ ಖಂಡಿತ ಬರ್ತೀರಾ ಅಂತ ಭಾವಿಸ್ತೀನಿ.
ನನ್ನ ಸೆರಗೊಡ್ಡಿ ಬೇಡ್ತೀನಿ ಕಣಪ್ಪ, ಯಾರು ಸಿಕ್ಕಿದ್ರೆ ದೊಡ್ಡೋರು ಚಿಕ್ಕೋರು ಮಕ್ಕಳು ಮುತ್ತುಕರು ಯಾರು ಆಗಲಿ ನನ್ನ ಮಗನ ನನ್ಗೆ ತಲುಪ್ಸ್ರಪ್ಪ. ಈ ತಾಯಿಗೆ, ಈ ತಾಯಿ ನೋವು ಮೊರೆ ಮಾಡ್ರಪ್ಪ. ಯಾಕೆ ನಾನು ಅಯ್ಯೋ ಯಾರಿಗೆ ಫೋನ್ ಮಾಡೋದು ಅಂತ ಈ ಥರ ಬೇಜಾರು ಮಾಡ್ಕೋಬೇಡಿ. ಆದ್ರೂ ಯಾವ ಮಕ್ಕಳು ಎಲ್ಲೂ ಹೋಗಬೇಡಿ ಅಪ್ಪ ಅಮ್ಮನ ಮಾತು ಮೀರಿ. ಅಷ್ಟೇ ಕಣಪ್ಪ ನಾನು ಹೇಳೋದು.
ನಾನು ನನ್ನ ಮನಸ್ಪೂರ್ವಕವಾಗಿ ಯಾವಾಗಲೂ ಒಬ್ಬರಿಗೆ ಒಳ್ಳೇದನ್ನೇ ಬಯಸೋದು. I mean it.